ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಈ ವಿಡಿಯೋ ಮಾಡೋ ಮುಖ್ಯ ಉದ್ದೇಶ ಏನಂದರೆ, ಒಂದು ಚಿಕ್ಕದಾದ ಕತೆ. ಉಪೇಂದ್ರ ಅವರು ಒಂದು ಕಾರ್ಯಕ್ರಮದಲ್ಲಿ ಒಂದು ಸುಂದರವಾದಂತಹ ಕಥೆಯನ್ನು ಹೇಳಿದರು. ಆ ಕತೆ ಎಷ್ಟೊಂದು ಚೆನ್ನಾಗಿದೆ ಅಂದರೆ, ಆ ಕಥೆಯ ಮುಖ್ಯ ಉದ್ದೇಶ ನಮ್ಮ ವಿಚಾರ ಶಕ್ತಿ ಹೇಗಿರುತ್ತೆ, ನಾವು ಯಾವ ರೀತಿ ವಿಚಾರ ಮಾಡ್ತೇವಲ್ಲ ಆ ರೀತಿ ನಮ್ಮ ಜೀವನವನ್ನು ಸಾಗಿಸಲು ಸಾಧ್ಯವಾಗತ್ತೆ. ಅದಕ್ಕೋಸ್ಕರ ಅವ್ರು ಹೇಳಿರುವ ಕತೆ ನಿಮ್ಮ ಮುಂದೆ ಆ ಕಥೆಯನ್ನು ಹೇಳ್ತಾ ಇದ್ದೀನಿ. ಅದೇನೆಂದರೆ, ಆಕಾಶದಲ್ಲಿ ಶಿವ ಮತ್ತು ಪಾರ್ವತಿ ಇಬ್ಬರು ಹೋಗ್ತಾ ಇರ್ತಾರೆ. ಸ್ವರ್ಗದಲ್ಲಿ ಅಂದರೆ ಭೂಲೋಕದಲ್ಲಿ ನಡೆಯುವಂಥ ಪ್ರತಿಯೊಂದನ್ನು ನೋಡ್ತಾ ಹೋಗ್ತಾ ಇರ್ತಾರೆ. ಅವರಿಗೆ ಅನ್ಸತ್ತೆ, ಎಷ್ಟೊಂದು ತೊಂದರೆ ಇದೆ ಭೂಲೋಕದಲ್ಲಿ ಅಂತ. ಅದಕ್ಕೆ ಪಾರ್ವತಿ ಹೇಳ್ತಾಳೆ ಶಿವನಿಗೆ, ನೀನು ಹೋಗಿ ಯಾರಿಗಾದರೂ ಒಬ್ಬರಿಗೆ ಏನಾದರೂ ವರ ಕೊಟ್ಬಾ ಅಂತ ಹೇಳಿ ಶಿವನನ್ನು ಕಳಿಸ್ತಾಳೆ. ಆಗ ಶಿವ ಮಾರುವೇಷದಲ್ಲಿ ಒಬ್ಬ ವ್ಯಕ್ತಿ ಹತ್ರ ಬರ್ತಾನೆ. ಆ ವ್ಯಕ್ತಿ ತುಂಬ ಸ್ಮಾರ್ಟ್ ವ್ಯಕ್ತಿ, ಕಿಲಾಡಿ ವ್ಯಕ್ತಿ ಅಂತ ಹೇಳ್ಬೋದು. ಅವನ ಹತ್ರ ಬಂದು ಶಿವ ಕೇಳ್ತಾನಂತೆ, ನಿನಗೆ ಯಾವುದಾದ್ರೂ ಒಂದು ವರ ಕೊಡಬೇಕಂತ ನನ್ನ ಆಸೆ, ನಿನಗೆ ಯಾವ ವರ ಬೇಕು ಕೇಳು, ನಾನು ಕೊಡ್ತೀನಿ ಅಂತ. ಅದಕ್ಕೆ ಅವನು ವಿಚಾರ ಮಾಡ್ತಾನಂತೆ, ನಿಜವಾಗ್ಲೂ ನೀನು ನಂಗೆ ವರ ಕೊಡ್ತೀಯಾ ಅಂತ. ಆಗ ಹೌದು ಅಂತ ಶಿವ ಹೇಳ್ತಾನಂತೆ. ಹಾಗಿದ್ರೆ ನನಗೆ ಅರ್ಧ ಗಂಟೆ ಸಮಯ ಕೊಡು, ನಾನು ಮನೆಗೆ ಹೋಗಿ ಬಂದು ವಿಚಾರ ಮಾಡಿ ನಿನ್ನ ಕಡೆ ವರ ಕೇಳ್ತೀನಿ ಅಂತ ಅವನಿಗೆ ಆ ವ್ಯಕ್ತಿ ಆ ಶಿವನಿಗೆ ಪರಮಾತ್ಮನಿಗೆ ಹೇಳಿ ಹೋಗ್ತಾನಂತೆ. ಮನೆಗೆ ಹೋಗ್ತಾನಂತೆ. ಮನೆಗೆ ಹೋದ ತಕ್ಷಣ ಅವನ ಹೆಂಡತಿ ಹತ್ರ ಕೇಳ್ತಾನಂತೆ, ನಿನಗೆ ಏನು ಬೇಕು ಕೇಳು ವರ, ಅದನ್ನ ನಾನು ಶಿವನ ಹತ್ರ ಕೇಳ್ತೀನಿ ಅಂತ. ಅದಕ್ಕೆ ಅವಳ ಹೆಂಡತಿ ಹೇಳ್ತಾಳಂತೆ, ನನಗೆ ಮಕ್ಕಳಾಗಿಲ್ಲ, ಅದರಿಂದ ನನಗೆ ಒಂದು ಮಗು ಬೇಕು, ನನಗೆ ಒಂದು ಮಗು ಬೇಕು ಅಂತ ವರ ಕೇಳಿ ನೀವು ಅಂತ ಹೇಳ್ತಾನಂತೆ. ಆಯಿತು ಅಂತ ಬರ್ತಾನಂತೆ. ಆನಂತರ ಅವ್ರ ತಂದೆ ತಾಯಿ ಹತ್ರ ಬರ್ತಾನಂತೆ. ಅಪ್ಪ ಅಮ್ಮನಿಗೆ ಹೇಳ್ತಾನಂತೆ, ನಿಮಗೆ ಏನು ಬೇಕು ಕೇಳಿನಿ ಅಂತ. ಅದಕ್ಕೆ ಅಪ್ಪ ಅಮ್ಮ ಹೇಳ್ತಾರಂತೆ, ನಮಗೆ ಹುಟ್ಟಿದಾಗಿಂದ ಕಣ್ಗಳೇ ಇಲ್ಲ, ನಾವು ಈ ಭೂಲೋಕವನ್ನೇ ನೋಡಿಲ್ಲ, ನಮಗೆ ಕಣ್ಣು ಬರುವಂತೆ ವರ ಕೇಳು ಅಂತ ಕೇಳ್ತಾರಂತೆ ಅವ್ರ ತಂದೆ ತಾಯಿ. ಆ ನಂತರ ಇವನಿಗೆ ಅವರ ಹೆಂಡತಿ ಆಸೆ ಒಂದು, ತಂದೆ ತಾಯಿ ಆಸೆ ಒಂದು, ತನಗೆ ನೋಡ್ರೆ ದೊಡ್ಡ ಶ್ರೀಮಂತನಾಗಬೇಕು, ಕೋಟ್ಯಾಧಿಪತಿ ಆಗ್ಬೇಕು ಅನ್ನೋ ಆಸೆ ಇದೆ. ಈಗ ಏನು ಮಾಡ್ಬೇಕಂತ ವಿಚಾರ ಮಾಡಿ ವಾಪಸ್ ಶಿವನ ಹತ್ರ ಬರ್ತಾನಂತೆ. ಶಿವನ ಹತ್ರ ಬಂದು ಪರಮಾತ್ಮನಿಗೆ ಒಂದು ವರ ನಾನು ಒಂದು ವರ ಕೇಳ್ತೀನಿ, ಕೊಡ್ತೀಯಾ ಅಂತ ಕೇಳ್ತಾನಂತೆ. ಹೌದು ಕೇಳು ಅಂತ ಪರಮಾತ್ಮ ಹೇಳ್ತಾನಂತೆ. ಅದಕ್ಕೆ ನನಗೆ ನನ್ನ ಮಗುವನ್ನು ನನ್ನ ತಂದೆ ತಾಯಿ ಬಂಗಾರದ ತೊಟ್ಲಲ್ಲಿ ಹಾಕಿ ತೂಗುವಂಥ ವರ ಕೊಡು ಅಂತ ಕೇಳ್ತಾನಂತೆ. ಆಗ ಆಯಿತು ತಗೋ ಅಂತ ಪರಮೇಶ್ವರ ಶಿವ ವರ ಕೊಡ್ತಾನಂತೆ. ಇದರ ಕತೆ ಇಷ್ಟೇ. ಅವನ ವಿಚಾರಧಾರಣೆ ಎಷ್ಟೊಂದು ಚೆನ್ನಾಗಿತ್ತು. ಅವನು ಎಲ್ಲವನ್ನು ವಿಚಾರ ಮಾಡಿದ. ಬಂಗಾರ ತೊಟ್ಲು ಅಂದರೆ ಅವನು ಶ್ರೀಮಂತ ಆದ, ಕೋಟ್ಯಾಧಿಪತಿ ಆದ. ಅದರಲ್ಲಿ ತನ್ನ ಮಗುವನ್ನು ಅಂದರೆ ತನ್ನ ಹೆಂಡತಿಗೆ ಆಸೆ ಪಟ್ಟ ಹಾಗೆ ಮಗುನೂ ಸಿಕ್ತು, ತಂದೆ ತಾಯಿಗಳಿಗೆ ಕಣ್ಣು ಬಂತು, ತಾನು ಕೂಡ ದೊಡ್ಡ ಶ್ರೀಮಂತನಾದ. ಇದೇ ಕತೆ. ಆದ್ದರಿಂದ ಯಾವ ವ್ಯಕ್ತಿ ವಿಚಾರ ಮಾಡಿ ಪ್ರತಿಯೊಂದು ಹೆಜ್ಜೆಯನ್ನು ವಿಚಾರ ಶಕ್ತಿಯಿಂದ ಹೆಜ್ಜೆಯನ್ನು ಇಡ್ತಾನಲ್ಲ, ಆ ವ್ಯಕ್ತಿ ಜೀವನದಲ್ಲಿ ಮುಂದೆ ಹೋಗ್ತಾನೆ. ಆದ್ದರಿಂದ ನಾವು ಯಾವುದೇ ಒಂದು ನಿರ್ಧಾರ ತಗೋಬೇಕಾದ್ರೆ ಎಮೋಷ್ನಲ್ ಆಗಿ ಯಾವ ನಿರ್ಧಾರನೂ ತಗೋದಕ್ಕೆ ಹೋಗಬಾರ್ದು. ವಿಚಾರ ಮಾಡಬೇಕು, ಥಿಂಕ್ ಮಾಡಬೇಕು, ಸಾವಿರ ಸಲ ವಿಚಾರ ಮಾಡಿ ಒಂದು ಹೆಜ್ಜೆ ಇಡಬೇಕು. ಆಗ ನಮ್ಮ ಜೀವನ ಅನ್ನೋದು ತುಂಬ ಖುಷಿಯಾಗಿರತ್ತೆ. ನಮ್ಮ ಜೀವನದಲ್ಲಿ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಆದ್ದರಿಂದ ಪ್ರತಿಯೊಬ್ಬ ವ್ಯಕ್ತಿನೂ ತಮ್ಮ ಸುಂದರವಾದ ಜೀವನಕ್ಕೆ ಕಾಲಿಡಬೇಕಾದ್ರೆ 10 ಬಾರಿ ವಿಚಾರ ಮಾಡಿ ಮುಂದೆ ಹೆಜ್ಜೆ ಇಡಿ. ಯಾಕೆಂದರೆ ಹೋದ ಸಮಯ ಅಥವಾ ಹೋದ ಪ್ರತಿಯೊಂದು ಕ್ಷಣವೂ ವಾಪಸ್ ಬರುವುದಿಲ್ಲ. ಆದ್ದರಿಂದ ನಾವು ವಿಚಾರ ಮಾಡಿ ಮುಂದೆ ಹೆಜ್ಜೆ ಇಡುವುದರಿಂದ ನಮ್ಮ ಜೀವನ ತುಂಬ ಸುಂದರವಾಗಲು ಸಾಧ್ಯವಾಗತ್ತೆ. ನಿಮಗೂ ಕೂಡ ಈ ಚಿಕ್ಕ ವಿಡಿಯೋ, ಚಿಕ್ಕ ಕತೆ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.